Sir ನಮಸ್ತೆ, ನಾವು ಮಾಂಸಾಹಾರಿಗಳು, ನಾವು ರಾಮಾಯಣ ಭಗವದ್ಗೀತೆ ಪುಸ್ತಕಗಳನ್ನ ಮನೆಯಲ್ಲಿ ಇಡಬಹುದಾ?
ನಿಷೇಧ ಹೇರಿದ್ದಾರೆ ಅನ್ನೋದಕ್ಕೆ ಅರ್ಥ ಯಾವುದನ್ನೇ ಯಾವುದನ್ನೇ ಆದರೂ ಇದನ್ನು ಮಾಡಬೇಡ, ಇದನ್ನು ಬಳಸಬೇಡ ಅಂತ ಹೇಳಿದ್ದಾರೆ ಅನ್ನೋದಕ್ಕೆ ಅರ್ಥ ಅದು ಕೆಟ್ಟದ್ದು ಅಂತಲ್ಲ.
ರಾಮ, ಕೃಷ್ಣ, ಅರ್ಜುನ, ಭೀಮಾದಿಗಳು ಕೂಡ ಮಾಂಸವನ್ನು ತಿಂತಾ ಇದ್ರು.
ಈಗ ಮಾಂಸಾಹಾರ ಎಲ್ಲರಿಗೂ ಏನಲ್ಲ, ಕೆಲವರಿಗೆ ನಿಷೇಧ ಮಾಡಿದ್ದಾರೆ. ಯಾರಿಗೆ ನಿಷೇಧ ಇದೆಯೋ ನೀವು ಬಳಸೋಕೆ ಹೋಗಬೇಡಿ. ಯಾವಾಗ ನಿಷೇಧ ಇದೆಯೋ ಅವಾಗ ಬಳಸೋಕೆ ಹೋಗಬೇಡಿ. ಅದು ಅನ್ನನೇ ಇರಲಿ, ಅದು ಊಟನೇ ಇರಲಿ, ಅದು ಮಾಂಸವೋ ಇನ್ನೊಂದು.
ಈಗ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯ ಮಂಜುನಾಥ ದೇವಸ್ಥಾನಕ್ಕೆ ಮೀನು ತಿಂದು ಹೋದರು.
ಮುಸುರೆ ಅಂತ ಒಂದು ಪದ್ಧತಿ ಇದೆ. ಹಾಗಂದ್ರೆ ಏನು ಅಂತ ಕೇಳಿದರೆ, ಪೂಜೆ ಏನನ್ನೋ ಮಾಡುವಾಗ ಮುಸುರೆ ಪದಾರ್ಥ ತಿನ್ನಬಾರದು ಅಂತ. ಅನ್ನ ಮುಸುರೆ ಒಂದು ಕ್ರಮ ಇನ್ನೊಂದು ಕ್ರಮದ ಮುಂದೆ ಶ್ರೇಷ್ಠ ಕನಿಷ್ಠ ಅಂತ ವಿಭಾಗಿಸ್ಕೊಂಡು ಕುಳಿತುಕೊಳ್ಳೋದಾಗಲಿ, ಇನ್ನೊಂದರ ಮೇಲೆ ಆಕ್ರಮಣ ದಾಳಿ ಮಾಡಿ ಅದನ್ನು ಕೆಡಿಸೋದಾಗಲಿ ಎರಡರ ಅವಶ್ಯಕತೆಯೂ ಇಲ್ಲ ಅಂತ. ಈ ಗುರಿ ಗೊತ್ತಿಲ್ಲದೆ ಇದ್ದಾಗ ಹುಟ್ಕೊಳ್ಳೋದು ಸರ್ ಇದಿಷ್ಟು. ದಾರಿಯ ಹೊಡೆದಾಟ ಯಾಕೆ ಬರುತ್ತೆ, ಯಾವುದು ಸರಿದಾರಿ ಅನ್ನೋ ಹೊಡೆದಾಟ ಇದೆಯಲ್ಲ, ಅದು ಗುರಿ ಗೊತ್ತಿದ್ದವ ಮಾತಾಡಬೇಕು ಅದನ್ನು. ಈ ದಾರಿಲಿದ್ದರೂ ಆ ಊರಿಗೆ ಹೋಗ್ಬೋದು, ಈ ದಾರಿಲಿದ್ದರೂ ಹೋಗ್ಬೋದು, ಹೋಗೋಕ್ಕಾಗಲ್ಲ ಅನ್ನೋದನ್ನು ಗುರಿ ಕಂಡವ ಮಾತಾಡಬೇಕು. ಮಾತಾಡ್ತಾ ಇರೋ ನಾವೆಲ್ಲ ದಾರಿಲಿರೋರು, ಮತ್ತು ಗುರಿಯೂ ಇಲ್ಲ ಎಷ್ಟೋ ಸಲ ನಮ್ಮ ಬದುಕಿಗೆ.
ಇದನ್ನು ಬರೆದಿರೋದು ಗಣೇಶ್ ಕೆ ಎಚ್ ಅಂತ. ಸರ್ ನಮಸ್ತೆ, ನಾವು ಮಾಂಸಾಹಾರಿಗಳು, ನಾವು ರಾಮಾಯಣ ಭಗವದ್ಗೀತೆ ಪುಸ್ತಕಗಳನ್ನ ಮನೆಯಲ್ಲಿ ಇಡಬಹುದಾ? ಮನೆಯಲ್ಲಿ ನಾವು ಮಾಂಸಾಹಾರಿಗಳು, ಹೀಗಾಗಿ ಈ ಪುಸ್ತಕಗಳನ್ನ ಮನೆಯಲ್ಲಿ ಇಡುವ ಹಾಗಿಲ್ಲ ಅಂತಾರೆ. ನಾನು ಮಾಂಸಾಹಾರ ಮಾಡಿ ಈ ಪುಸ್ತಕ ಓದಲ್ಲ ಅಂದರೂ ಕೂಡ ತರಬೇಡ ಅಂತಾರೆ, ಏನು ಮಾಡಲಿ ಅನ್ನೋದು ಪ್ರಶ್ನೆ.
ಇಲ್ಲ, ಹಾಗೆ ಹಾಗೆ ಯೋಚಿಸಬೇಕಾಗಿಲ್ಲ. ರಾಮಾಯಣ ಮಹಾಭಾರತಗಳ ಬಗ್ಗೆ ಒಂದು ಅಪಾರವಾದ ಗೌರವ ನಮ್ಮಲ್ಲಿದೆ. ಅದನ್ನು ಒಂದು ಕೇವಲ ಒಂದು ಚರಿತ್ರೆಯಾಗಿ, ಒಂದು ಪುರಾಣವಾಗಿ ಹೀಗೆ ನೋಡಿಲ್ಲ ಅದನ್ನು. ಅವುಗಳು ನಮ್ಮಲ್ಲಿ ಪಾರಾಯಣ ಗ್ರಂಥಗಳು ಮತ್ತು ಪೂಜಿಸುವ ಕೃತಿಗಳಾಗಿಯೇ ಉಳ್ಕೊಂಡಿವೆ. ಆ ದೃಷ್ಟಿಯಿಂದಾಗಿ ಅವುಗಳನ್ನು ಅತ್ಯಂತ ಗೌರವಯುತವಾಗಿ ನೋಡಬೇಕು ಅಂತ ಬಂದಿರೋದದು. ಆದರೆ ಮಾಂಸಾಹಾರ ಮನೆಯಲ್ಲಿ ನಡೆಯುತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನು ಮನೆಯಲ್ಲಿ ಇಡಬಾರದು ಅನ್ನೋ ಥರ ಖಂಡಿತವಾಗಿಯೂ ಯೋಚಿಸಬೇಕಾಗಿಲ್ಲ. ಅವರು ಪುಸ್ತಕಗಳನ್ನು ಮನೆಗೆ ತಗೊಂಡೋಗ್ಲಿ, ಓದಲಿ ಅದನ್ನು. ಆದರೆ ಅವರ ಅವರ ಮನಸ್ಸಲ್ಲೊಂದು ಭಾವನೆ ಇದೆಯಲ್ಲ, ಅದಕ್ಕೆ ಗೌರವವಾದ ಒಂದು ಸ್ಥಾನ ಕೊಡಬೇಕು ಅಂತ ಇದೆಯಲ್ಲ, ಇವರಿಗೂ ಇದೆಯಲ್ಲ, ಅದು ಒಳ್ಳೆಯದೇನೆ ಅದು. ಅಂದರೆ ಅದನ್ನು ತುಂಬ ಲಘುವಾದ ಒಂದು ಸುಮ್ಮನೆ ಒಂದು ಕೃತಿ ಅಂತ ನೋಡದೇ ಇರೋದು ಒಳ್ಳೆಯದೇನೆ. ಆದರೆ ಖಂಡಿತವಾಗೂ ಮನೆಗೆ ತಗೊಂಡು ಹೋಗಿ ಮನೇಲಿ ಇಡಿ, ಪದೇ ಪದೇ ಓದಿ, ಮನೆಯವ್ರ ಹತ್ರ ಓದಿಸಿ, ತರಬಾರದು ಅಂತ ಅಂದ್ಕೊಳ್ಬೇಕಾಗಿಯೇ ಇಲ್ಲ.
ಇದರಲ್ಲಿ ಎರಡು ಪ್ರಶ್ನೆಗಳು ಹುಟ್ಟಿದೆ ನನಗೆ. ಒಂದು ಪ್ರಶ್ನೆಗೆ ಉತ್ತರ ಆಲ್ರೆಡಿ ಸರ್ ಕೊಟ್ಟಿದ್ದಾರೆ, ಆದರೂ ನಾನು ಅದನ್ನು ಪ್ರಸ್ತಾಪಿಸ್ತೀನಿ. ರಾಮ, ಕೃಷ್ಣ, ಅರ್ಜುನ, ಭೀಮಾದಿಗಳು ಕೂಡ ಮಾಂಸವನ್ನು ತಿಂತಾ ಇದ್ರು ಅನ್ನೋ ಉಲ್ಲೇಖ ಮಹಾಭಾರತದಲ್ಲಿ ಬರುತ್ತೆ ಅಂತ ಸರ್ ಹೇಳಿದ್ದಾರೆ. ಕರೆಕ್ಟಾ ಸರ್?
ಹೌದು.
ಅದ್ರ ಬಗ್ಗೆ ಎಪಿಸೋಡ್ ಲಿಂಕ್ ಇದೆ, ದಯವಿಟ್ಟು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಪುನೀತ್ ಹಾಕಿರ್ತಾರೆ, ದಯವಿಟ್ಟು ನೋಡಿ. ಅದ್ರ ಜೊತೆಗೆ ಇದಕ್ಕೆ ಮುಂದುವರೆದು ಸರ್, ಇವರ ಪ್ರಶ್ನೆಗೆ ಮುಂದುವರೆದು ನಮ್ಮ ಮಾಧ್ಯಮಗಳಲ್ಲಿ ಕೂಡ ಇದು ಚರ್ಚೆ ಆಗುತ್ತೆ. ಅವರ ಒಂದು ನಮ್ಮ ನಮ್ಮ ಜನರ ಮನಸ್ಸಲ್ಲಿರೋ ಭಾವನೆಗೆ ಇವರು ಒಂದು ಪ್ರಶ್ನೆ ಬಂದಿದೆ ಅನ್ಸುತ್ತೆ. ಅದು ಏನಂದರೆ, ಈಗ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯ ಮಂಜುನಾಥ ದೇವಸ್ಥಾನಕ್ಕೆ ಮೀನು ತಿಂದು ಹೋದರು ಅಂಥೇಳಿ ಅದನ್ನು ಅವ್ರ ವಿರುದ್ಧ ಮಾತಾಡಿದ್ದು ಕೂಡ ನಾನು ಕೇಳಿದ್ದೀನಿ. ಅಂದರೆ ದೇವಸ್ಥಾನಕ್ಕೆ ಹೋಗುವಾಗ ಮಾಂಸ ತಿಂದು ಹೋಗೋದು ತಪ್ಪು ಅನ್ನೋ ಭಾವನೆ ಇದೆ. ಇದ್ರ ಬಗ್ಗೆ ಹೇಳ್ಬೋದಾ ಸರ್, ಮಾತಾಡ್ಬೋದು?
ಅದು ಈ ಒಂದು ವ್ರತ ಅಂತ ಒಂದು ಬರುತ್ತೆ. ವ್ರತ ಅಂದರೆ ನಿಯಮ ಅಂತ ಅರ್ಥ ಮಾಡ್ಕೋಬೇಕು. ದೇವರ ಉಪಾಸನೆ ಅಂತ ಅಂದಾಗ ಅದು ಅದು ಒಂದಿಷ್ಟು ನಿಯಮಗಳನ್ನು ಅಪೇಕ್ಷಿಸುತ್ತೆ. ಈಗ ಸ್ನಾನ ಮಾಡಿಕೊಂಡೇ ಹೋಗಬೇಕು, ಶುದ್ಧವಾದ ಬಟ್ಟೆ ಉಟ್ಕೊಂಡು ಹೋಗಬೇಕು ಅಂತೆಲ್ಲ ಬರೋ ಹಾಗೇನೆ ಆ ಆಹಾರದ ನಿಯಮ ಕೂಡ ಬರುತ್ತೆ. ಇದು ಬೇರೆ ಬೇರೆ ಪೂಜೆಯೋ ಇನ್ನೊಂದಕ್ಕೋ ಬೇರೆ ಬೇರೆ ತರಹ ಇರುತ್ತೆ, ಬೇರೆ ಬೇರೆ ದೇವಾಲಯಗಳಲ್ಲಿ ಬೇರೆ ಬೇರೆ ತರಹದ್ದಿರುತ್ತೆ, ಆಯಾಯ ಕ್ಷೇತ್ರದಲ್ಲಿ ಒಂದೊಂದು ಥರದ್ದಿರುತ್ತೆ. ಇದರಲ್ಲಿ ಇದು ಬರೀ ಮಾಂಸಾಹಾರ ಅಂತ ಮಾತ್ರ ಅಲ್ಲ ಅಲ್ಲಿರೋದು. ಯಾವುದೋ ಒಂದಿಷ್ಟು ಪೂಜೆಯೋ ಇನ್ನೊಂದನ್ನೋ ಆಹಾರ ಸೇವಿಸದೆ ಮಾಡಬೇಕದು. ಸಸ್ಯಾಹಾರವನ್ನು ಕೂಡ, ಮಾಂಸಾಹಾರವನ್ನು ಮಾತ್ರ ಅಲ್ಲ, ಸಸ್ಯಾಹಾರ ಕೂಡ ನಿಷಿದ್ಧ. ಏನನ್ನೂ ಆಹಾರ ತೆಗೆದುಕೊಳ್ಳದೇನೆ ಮಾಡಬೇಕು ಅಂತ ಇರುತ್ತೆ. ಈಗ ಉಪವಾಸ ಇದ್ದಿರ್ಬೋದು, ಅಥವಾ ಈ ಶ್ರಾದ್ದಗಳನ್ನೆಲ್ಲ ಮಾಡುವಾಗ ಏನನ್ನೂ ತಿನ್ನದೇನೆ ಮಾಡಬೇಕು ಅಂತ, ಸಸ್ಯಾಹಾರವನ್ನು ಬಳಸುವಂತಿಲ್ಲ ಅಂತ.
ಹ್ಞೂ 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 ಹ್ಞೂ
ಹಾಗಾಗಿ ಆಹಾರ ನಿಯಮಗಳು ಅಂತ ಅನ್ನೋದು ಇದ್ದೇ ಇದೆ. ಆಮೇಲೆ ಇನ್ನೊಂದು ಅಂದರೆ, ಈಗ ಸಸ್ಯಾಹಾರ ಮಾಡುವವರಲ್ಲಿ ಮುಸುರೆ ಅಂತ ಒಂದು ಪದ್ಧತಿ ಇದೆ. ಮುಸುರೆ ಅಂತ ಒಂದು ಪದ್ಧತಿ ಇದೆ. ಹಾಗಂದ್ರೆ ಏನು ಅಂತ ಕೇಳಿದರೆ, ಪೂಜೆ ಏನನ್ನೋ ಮಾಡುವಾಗ ಮುಸುರೆ ಪದಾರ್ಥ ತಿನ್ನಬಾರದು ಅಂತ. ಅನ್ನ ಮುಸುರೆ, ಅನ್ನ ಇದೆಯಲ್ಲ ಅದು ಮುಸುರೆ, ಅನ್ನ ತಿನ್ನೋಲ್ಲ. ಪೂಜೆ ಇತ್ಯಾದಿಗಳಿದ್ದಾಗ ಅನ್ನ ತಿನ್ಕೊಂಡು ಮಾಡಲ್ಲ.
ಯಾಕೆ ಅನ್ನವನ್ನು ಮುಸುರೆ ಅಂತಾರೆ?
ಅದರಲ್ಲಿ ಆ ಆ ಪದಾರ್ಥಗಳಲ್ಲಿ ಏನೋ ಒಂದಿಷ್ಟು ಗುಣಗಳನ್ನು ಗುರುತಿಸಿದ್ದಾರೆ. ಪ್ರತಿ ಆಹಾರಕ್ಕೂ ಅದರದ್ದೇ ಆದ ಗುಣಧರ್ಮ ಅಂತ ಇರುತ್ತೆ. ಮಾಂಸಾಹಾರದ ಚರ್ಚೆ ತುಂಬ ಯಾಕೆ ಬರುತ್ತೆ ಅಂದರೆ, ಮಾಂಸದಲ್ಲಿ ಯಾವುದೋ ಒಂದಿಷ್ಟು ಗುಣಗಳನ್ನು ಕಂಡು ಅದನ್ನು ತುಂಬ ಬಳಸಬಾರದು ಅಂತ, ಅಂದರೆ ಎಲ್ಲೆಲ್ಲಿಗೋ ಬಳಸಬಾರದು ಅಂತ ಹೇಳಿದ್ದಾರೆ ಅಂತ. ಇದನ್ನು ಇಟ್ಕೊಂಡು ಬರೀ ಅದರ ಮೇಲೆ ಸುತ್ತಾ ಇರೋದಾಗಿದೆ. ವಾಸ್ತವವಾಗಿ ಅದೇ ಅನ್ನ ಮುಸುರೆ ಅಂತ, ಅನ್ನ ತಿಂದ್ಕೊಂಡು ಪೂಜೆಗಳನ್ನು ಮಾಡಬಾರ್ದು ಅಂತಲೇ ಇರೋದು, ಮಾಡೋದೂ ಇಲ್ಲ. ಆ ಜಾಗದಲ್ಲಿ ಆ ಅವಲಕ್ಕಿ ಅಂಥದ್ದನ್ನು ಮಂಡಕ್ಕಿ ಅಂಥದ್ದನ್ನು ತಿಂತಾರೆಯೇ ಹೊರತು ಅದನ್ನು ತಿನ್ನೋದಿಲ್ಲ. ಇನ್ಯಾವುದೋ ಕೆಲವು ಅದಕ್ಕೆ ಹಣ್ಣುಗಳನ್ನು ಮಾತ್ರ ತಿನ್ಕೋಬೋದು ಅಂತ ಇರುತ್ತೆ, ಬೇಯಿಸಿದ್ದನ್ನೇ ತಿನ್ನಬಾರದು, ಬೇಯಿಸದೇ ಇರೋದನ್ನು ಮಾತ್ರ ತಿನ್ಬೋದು ಅಂತ ಇರುತ್ತೆ. ಹೀಗೆ ಆಹಾರಗಳಿಗೆ ಒಂದು ಗುಣಧರ್ಮ ಇದೆ ಅನ್ನೋದರ ಆಧಾರದ ಮೇಲೆ ಅದು ಬಂದಿದೆ. ಅದರ ಹಿಂದೆ ದೊಡ್ಡ ವಿಜ್ಞಾನ ಇದೆ, ಅಂದರೆ ಆರ್ಷ ವಿಜ್ಞಾನ ಕೆಲಸ ಮಾಡಿದೆ ಅದರ ಮೇಲೆ. ಒಂದು ಆಹಾರವನ್ನು ಸೇವಿಸಿದಾಗ ಅದು ದೇಹದ ಮೇಲೆ ಏನು ಪರಿಣಾಮ ಬೀರುತ್ತೆ, ಅದು ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರುತ್ತೆ. ಮನಸ್ಸಿನ ಮೇಲೆ ಅಂದರೆ ನಮಗೆ ಕಾಣಿಸುವ ಹೊರ ಮನಸ್ಸಿನ ಮೇಲಲ್ಲ. ಈಗ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂದರೆ ಈಗ ಏನು ಮಾಂಸ ತಿಂದವರೆಲ್ಲ ಕತ್ತಿ ತಗೊಂಡು ಕಡಿಯೋಕ್ಕೆ ಹೋಗ್ತಾರಾ, ಆ ಅನ್ನ ತಿನ್ನೋರೆಲ್ಲ ಏನು ಕೊಲೆನೇ ಮಾಡಲ್ವಾ ಅನ್ನೋ ತರಹದ್ದಲ್ಲ ಅದು. ಆ ತರಹದ ಅರ್ಥದಲ್ಲಲ್ಲ.
ಮನಸ್ಸಿನ ಮೇಲೆ ಒಂದು ಆಹಾರ ಯಾವ ಪರಿಣಾಮ ಬೀರತ್ತೆ ಅನ್ನೋದಕ್ಕೆ ಅವರದ್ದೇ ಆದ ಒಂದು ವಿಜ್ಞಾನ ಇತ್ತು. ಅದರ ಹಿನ್ನೆಲೆಯಲ್ಲವರು ಆಹಾರಕ್ಕೆ ನಿಯಮಗಳನ್ನು ತಂದರು. ಯಾವಾಗ ಆಹಾರ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ಬಾರ್ದು, ಯಾವುದನ್ನು ಉಪವಾಸ ಇದ್ದೇ ಮಾಡಬೇಕು ಅಂತೆಲ್ಲ ಸಾಕಷ್ಟು ಅಂಶಗಳು ಅದರಲ್ಲಿವೆ. ಹಾಗಾಗಿ ಕೆಲವು ಕ್ಷೇತ್ರಗಳಿಗೆ ಹೋಗುವಾಗ ಕೆಲವು ಪೂಜೆಯನ್ನು ಇನ್ನೇನನ್ನೋ ಮಾಡುವಾಗ ಉಪವಾಸವೇ ಇರಬೇಕು, ಅಥವಾ ಸ್ವೀಕರಿಸಬಹುದಾದರೂ ಇಂಥದ್ದನ್ನು ಮಾತ್ರ ಸ್ವೀಕರಿಸಬಹುದು, ಇಂಥದ್ದನ್ನು ಸ್ವೀಕರಿಸಬಾರದು ಅನ್ನುವ ನಿಯಮಗಳೆಲ್ಲ ಬಂದಿವೆ. ಅದು ಮಾಂಸಕ್ಕೊಂದೇ ಬಂದಿರೋದಲ್ಲ, ಮಾಂಸಕ್ಕೊಂದೇ ಬಂದಿರೋದು ಅಲ್ಲ ಅದು. ಅದೇ ನಾನು ಹೇಳದ್ನಲ್ಲ, ಶಾಕಾಹಾರಿಗಳಲ್ಲಿ ಬಹಳ ಮುಖ್ಯವಾದ ಅನ್ನ ಇದೆಯಲ್ಲ, ನಾವು ಅದನ್ನು ಪೂಜೆಯೋ ಪಾರಾಯಣವೋ ಹೋಮವೋ ಹವನವೋ ಅದಾದ ಮೇಲೆ ತಿನ್ನಬೇಕೇ ಹೊರತು ಮೊದಲು ತಿನ್ನುವಂತಿಲ್ಲ, ತಿನ್ನೋದೂ ಇಲ್ಲ. ಅದಾದಮೇಲೆ ಅದು ಊಟ ಮಾಡೋದು ಇದೆಲ್ಲ ಮುಗಿದ ಮೇಲೆ. ಹಸಿವಿಗೆ ಬೇಕು ಅಂದರೆ ಬೇರೆ ಪದಾರ್ಥವನ್ನೇ ತಿನ್ನೋದು. ಈ ನಿಷೇಧ ಮಾಂಸಕ್ಕೆ ಮಾತ್ರ ಅಲ್ಲ, ಅನ್ನಕ್ಕೂ ಇದೆ ಅಂತ, ಅನ್ನಕ್ಕೂ ಇದೆ.
ಓಕೆ, ಸಸ್ಯಾಹಾರಕ್ಕೆ. ಹ್ಞೂ ಹ್ಞೂ
ಬೇರೆ ಪ್ರದೇಶಗಳಲ್ಲಿ ಗೋಧಿಯನ್ನೇ ಪ್ರಧಾನವಾಗಿ ತಿನ್ನುವಲ್ಲಿ ಗೋಧಿಗೂ ಹೀಗೆ ಇದೆ ಅಂತ ಹೇಳ್ತಾರೆ. ಪ್ರಧಾನವಾದ ಆಹಾರ ಎಲ್ಲಿ ಗೋಧಿ ಆಗಿರುತ್ತೋ ಅಲ್ಲಿ ಗೋಧಿಗೆ ಈ ಥರ ನಿಷೇಧ ಇರುತ್ತೆ ಅಂತ ಹೇಳ್ತಾರೆ, ಪ್ರಧಾನ ಆಹಾರವನ್ನು ಬಳಸದೇ ಇರೋದು ಅಂತ. ಈ ತರಹದ ಅಂಶಗಳನ್ನು ಇಟ್ಟುಕೊಂಡು ಬಂದಿರೋದು. ಕೇವಲ ಇದನ್ನು ನಮ್ಮಲ್ಲಿ ಶಾಕಾಹಾರ ಮಾಂಸಾಹಾರ ಅಂತ ಎರಡು ಇಟ್ಕೊಂಡು ಒಡ್ಕೊಂಡು ಕೂತಿರೋದಿದೆಯಲ್ಲ, ಇದೇನೇನು ಚೆನ್ನಾಗಿಲ್ಲ.
ಹ್ಞೂ ಮಾಮ್ ಹ್ಞೂ
ಆಹಾರ ಪದ್ಧತಿ ಅಂತ ಒಂದಿದೆ, ಅದರಲ್ಲಿ ಮಾಂಸವೂ ಇದೆ, ಅದರಲ್ಲಿ ಹಣ್ಣು ಇದೆ, ಅದರಲ್ಲಿ ತರಕಾರಿನೂ ಇದೆ, ಅದರಲ್ಲಿ ಎಲೆನೂ ಇದೆ, ಇವೆಲ್ಲವೂ ಆಹಾರ. ಅದು ಅದು ಒಂದೊಂದು ಭಾಗ ಅಂತ. ಮಾಂಸ ಅನ್ನೋದು ಆಹಾರದ ಒಂದು ಭಾಗ. ಹಾಗೆಯೇ ನಾವು ಎಲೆಗಳನ್ನು ತಿಂತೀವಿ, ಸೊಪ್ಪು ಇದೆ, ಧಾನ್ಯಗಳನ್ನು ತಿಂತೀವಿ ಗಿಡದಲ್ಲಿ ಬಂದಿದ್ದನ್ನು, ಅಥವಾ ಹಣ್ಣುಗಳನ್ನು ತಿಂತೀವಿ, ತರಕಾರಿಗಳನ್ನು ತಿಂತೀವಿ. ಇವಿಷ್ಟನ್ನೇ ನಾವು ತಿಂತಾ ಇರೋದು. ಮನುಷ್ಯರೆಲ್ಲರೂ ತಿನ್ನೋದು ಇಷ್ಟನ್ನೇ. ಈ ಇವುಗಳದ್ದೇ ಬೇರೆ ಬೇರೆ ರೂಪ ಮಾಡ್ಕೊಂಡು ತಿಂತಾ ಇದ್ದೀವಿ ಅಂತ. ಇವಿಷ್ಟರಲ್ಲಿ ಅದು ಒಂದು ಮಾಂಸ ಅನ್ನೋದು ಕೂಡ ಒಂದು ಅಂತ. ಹಾಗಾಗಿ ಅದು ಎರಡನ್ನ ಈ ಈ ಶಾಕಾಹಾರ ಮಾಂಸಾಹಾರ ಅಂತ ಈ ಗೆರೆ ಹಾಕ್ಕೊಂಡು, ಗೆರೆ ಅಲ್ಲ ಗೋಡೆ ಕಟ್ಕೊಂಡು ನೋಡ್ತಾ ಇದ್ದೀವಲ್ಲ, ಅದನ್ನು ಬಿಟ್ಕೊಂಡು ಆಹಾರ ಪದ್ಧತಿಯನ್ನು ಒಂದೇ ಆಗಿ ಯೋಚಿಸಿದಾಗ ಎರಡೂ ಕಡೆಯವರಿಗೂ ಸತ್ಯ ಕಾಣಿಸುತ್ತೆ. ಈಗ ಮಾಂಸ ಅನ್ನೋದೇ ದೊಡ್ಡದೇನೋ ಕೆಟ್ಟದ್ದು ಅಂದ್ರೆ ಹಂಗಾರೆ ಅನ್ನ ಕೆಟ್ಟದ್ದು ಅಂತ ಹೇಳೋದಾಗಿಲ್ವಾ?
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಆದರೆ ಅದೇ ಅನ್ನ ತಗೊಂಡೋಗಿ ನಾನು ತಿನ್ನಬಾರ್ದು ನಾನು ಪೂಜೆ ಮಾಡುವಾಗ, ಆದರೆ ಅದೇ ಅನ್ನವನ್ನೇ ನಾನು ಪೂಜೆ ಮಾಡಿದಾಗ ದೇವರ ಎದುರೇ ಇಟ್ಟು ಅದನ್ನೇ ನೈವೇದ್ಯ ಮಾಡಿಕೊಂಡು ಅದನ್ನೇ ತಿಂತೀವಿ. ಅನ್ನ ಬ್ರಹ್ಮ ಅಂತ ಕರಿತೀವಿ ಅದನ್ನು, ಅಂದರೆ ಅದು ಅನ್ನ ಅಂದರೆ ದೇವರು ಅಂತ ಕರಿತೀವಿ.
ಹ್ಞೂ ಹ್ಞೂ
ನಿಷೇಧ ಹೇರಿದ್ದಾರೆ ಅನ್ನೋದಕ್ಕೆ ಅರ್ಥ ಯಾವುದನ್ನೇ ಯಾವುದನ್ನೇ ಆದರೂ ಇದನ್ನು ಮಾಡಬೇಡ, ಇದನ್ನು ಬಳಸಬೇಡ ಅಂತ ಹೇಳಿದ್ದಾರೆ ಅನ್ನೋದಕ್ಕೆ ಅರ್ಥ ಅದು ಕೆಟ್ಟದ್ದು ಅಂತಲ್ಲ.
ಹ್ಞೂ ಅದು ಆ ಸಮಯಕ್ಕೆ ಸೂಕ್ತ ಅಲ್ಲ ಅಂತ, ಆ ಸಂದರ್ಭಕ್ಕೆ ಸೂಕ್ತ ಅಲ್ಲ.
ನಮ್ಮ ತಲೆಯಲ್ಲಿ ಹಂಗೆಲ್ಲ ಕೂತ್ಕೊಂಡ್ಬಿಡತ್ತೆ. ಆ ಸಮಯಕ್ಕೆ ಸೂಕ್ತ ಅಲ್ಲ, ಆ ಸಂದರ್ಭಕ್ಕೆ ಸೂಕ್ತ ಅಲ್ಲ ಅಂತ ಅಷ್ಟನ್ನೇ ತಗೋಬೇಕೇ ಹೊರತು ಈ ಈ ನಿಷೇಧದ ಪಟ್ಟಿಯಲ್ಲಿ ಬಂದಿದ್ದೆಲ್ಲ ಒಳಿತಲ್ಲ ಅಂತ ಅಲ್ಲ.
ಜ್ವರ ಬಂದವನಿಗೆ ಏನು ಆಹಾರ ಅಂತ ಒಂದಿದೆ, ಆಹಾರ ಹೊಟ್ಟೆ ನೋವು ಬಂದಾಗ ಏನು ಆಹಾರ ಅಂತ ಒಂದಿದೆ, ಇದನ್ನು ತಗೋಬೇಡ ಅಂತ ಹೇಳ್ತಾರೆ. ಜ್ವರ ಬಂದಾಗ ಇದನ್ನು ತಗೋಬೇಡ ಅಂತ ಹೇಳ್ತಾರೆ. ಕಫ ಇದ್ದರೆ ಹಾಲು ಕುಡಿಬೇಡ ಅಂತ ಹೇಳ್ತಾರೆ. ಇದೆಲ್ಲ ಎಲ್ಲಿಂದ ಬರುತ್ತೆ ಅಂದರೆ ಆ ಆಹಾರ ಕೆಟ್ಟದ್ದು ಅಂತ ಹೆಂಗೆ ನಿರ್ಣಯ ಆಗುತ್ತೆ ಅಷ್ಟರ ಆಧಾರದ ಮೇಲೆ. ಹಾಗಾಗಿ ಇದು ನಿಷಿದ್ಧ ಅಂತ ಅನ್ನೋದಕ್ಕೆ ಆ ಸಂದರ್ಭಕ್ಕೆ ಆ ವ್ಯಕ್ತಿಗೆ ಆ ಕಾರ್ಯ ಮುಗಿಯುವವರೆಗೆ ಅಷ್ಟೇ ಅದಕ್ಕೆ ಅರ್ಥ.
ಇದರಲ್ಲಿ ನೀವು ಹೇಳಿದ ಗೋಡೆಗಳು ಹೆಂಗಿದೆ ಅಂದರೆ ಸರ್, ಒಂದು ಗುಂಪಿದೆ, ಆ ಗುಂಪು ಮಾಂಸಾಹಾರಿಗಳನ್ನ ಬೇರೆ ಥರ ನೋಡುತ್ತೆ, ಅವ್ರಿಗೆ ಲೇವಡಿ ಮಾಡೋ ಥರನೋ ಅವ್ರನ್ನ ಸ್ವಲ್ಪ ಕೆಳಗಡೆ ಇರೋ ಥರ ವ್ಯಕ್ತಿಗಳಾಗಿ ನೋಡುವಂಥ ಪ್ರಯತ್ನವನ್ನು ಮಾಡುತ್ತೆ.
ಹೌದು.
ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಯಾರು ಮಾಂಸಾಹಾರಿಗಳು ಅಥವಾ ಮಾಂಸಾಹಾರವನ್ನು ಸಪೋರ್ಟ್ ಮಾಡ್ತಾರೋ ಅವರು ಸಸ್ಯಾಹಾರಿಗಳು ನಮ್ಮ ಮೇಲೆ ಏನೋ ಹೇರಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ನಮ್ಮನ್ನು ಕೀಳಾಗಿ ತೋರ್ಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅವ್ರ ಮನಸ್ಸಲ್ಲಿದೆ.
ಹ್ಞೂ
ಈ ಇದರಿಂದಾಗಿ ಇದು ಬಹುಶಃ ಈ ಥರದ್ದು ಒಂದು ಪ್ರಶ್ನೆಗಳು ಬರ್ತಾವೆ ಅನ್ಸುತ್ತೆ.
ಅಲ್ಲ, ಅದ್ರ ಜೊತೆ ಪುಳಿಚಾರು ಅಂತ ಅದು ಭಾಳ ದುರ್ಬಲ ಅಂತಲೂ ಒಂದಿದೆ.
ಹಾಂ, ಪುಳಿಚಾರು ಅಂದರೆ ಪುಳಿಚಾರು ಅಂದರೆ ನಿಮಗೆ ಶಕ್ತಿ ಇಲ್ಲ ಅನ್ನೋ ಥರ.
ಹೌದು ಹೌದು.
ಹಾಂ, ಹೌದೌದು.
ಹ್ಞೂ ಹಾಂ, ಅದೇ ಅದೇ.
ಪುಳಿಚಾರು ಅಂದರೆ ಹುಳಿ ಸಾರು ಅಂತನಾ?
ಹಾಂ, ಹುಳಿ ಸಾರು ಅನ್ನೋ ಅಷ್ಟು.
ನನಗೂ ಗೊತ್ತಿಲ್ಲ ಪುಳಿಚಾರು ಅಂದರೆ ಏನಂತ. ಹುಳಿ ಸಾರು ಬಹುಶಃ ಅದು ತಮಿಳ್ ವರ್ಡ್ ಇರಬೇಕೇನೋ, ನನಗೆ ಗೊತ್ತಿಲ್ಲ, ಗೊತ್ತಿರೋ ದಯವಿಟ್ಟು ತಿಳಿಸಿ ಅದನ್ನು.
ಹಾಂ,
ಆಮೇಲೆ ಇನ್ನೊಂದು ಸರಿ ಇದರಲ್ಲಿ ಇನ್ನೂ ಮುಂದೆ ಹೋಗಿ ನೀವು ಹೇಳಿದ್ದು ಭಾಳ ಚೆನ್ನಾಗಿದೆ. ಅಂದರೆ ಸಂದರ್ಭ, ಸಮಯ, ಕೆಲವೊಂದು ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಈ ನಿಷೇಧಗಳೆಲ್ಲವೂ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಈಗ ಕೆಲವೊಂದು ಕೆಲವೊಂದು ದೇವಸ್ಥಾನಗಳಲ್ಲಿ ಮಾಂಸವನ್ನೇ ನೈವೇದ್ಯ ಕೊಡುವಂಥದ್ದು ಇದೆಯಲ್ವ.
ಹೌದು.
ಇನ್ನು ನಮ್ಮ ಬ ಬಿಜಾಪುರ ಡಿಸ್ಟ್ರಿಕ್ಟಲ್ಲಿ ಬಬಲಾದಿ ಅಂತ ಒಂದು ಊರಿದೆ. ಆ ಬಬಲಾದಿ ಮುತ್ಯನ ಪ್ರಸಾದ ಅಂತ ಕರೀತಾರೆ. ಬಬಲಾದಿ ಮುತ್ಯನ ಪ್ರಸಾದ ಏನಂದರೆ ಹೆಂಡ, ಸಾರಾಯಿ. ಅಲ್ಲಿ ಅದನ್ನೇ ಕೊಡ್ತಾರೆ, ಅದನ್ನು ಅದನ್ನೇ ಸ್ವೀಕರಿಸ್ತಾರೆ ಪ್ರಸಾದವಾಗಿ.
ಹ್ಞೂ
ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಾಗ ನಡಿ ಬಬಲಾದಿ ಮುತ್ಯನ ಪ್ರಸಾದ ತಗೋಣ ಅಂತ ಹೇಳಿ, ಅಂದರೆ ಎಣ್ಣೆ ಪಾರ್ಟಿಗೆ ಅಂತ ಅರ್ಥ. ಆ ಥರದೊಂದು ಅಲ್ಲಿ ಅಂದರೆ ನಾನು ಹೇಳೋದು ನಿಮಗೆ ಎಷ್ಟೊಂದು ನಮ್ಮಲ್ಲಿ ವೈವಿಧ್ಯ ವೈವಿಧ್ಯಮಯವಾದ ಬಿಲೀಫ್ಗಳು, ಕಸ್ಟಮ್ಸ್ಗಳು, ರೀತಿ ರಿವಾಜ್ಗಳಿವೆ. ಸೊ
ಅದೇ ಹಾಗಾಗಿ ಈ ನಿಷೇಧಗಳನ್ನು ಅಂದರೆ ತಂದವರು ಹೀಗೆಲ್ಲ ತಂದಿಲ್ಲ, ಯಾರಿಗೆ ಏನು ಎತ್ತ ಅಂತ ನೋಡ್ಕೊಳ್ಳದೆ ತಂದಿಲ್ಲ. ಕೆಲವರಿಗೆ ನಿಷೇಧ ಮಾಡಿದ್ದಾರೆ. ಈಗ ಮಾಂಸಾಹಾರ ಎಲ್ಲರಿಗೂ ಏನಲ್ಲ, ಕೆಲವರಿಗೆ ನಿಷೇಧ ಮಾಡಿದ್ದಾರೆ. ಯಾರಿಗೆ ನಿಷೇಧ ಇದೆಯೋ ನೀವು ಬಳಸೋಕೆ ಹೋಗಬೇಡಿ. ಯಾವಾಗ ನಿಷೇಧ ಇದೆಯೋ ಅವಾಗ ಬಳಸೋಕೆ ಹೋಗಬೇಡಿ. ಅದು ಅನ್ನನೇ ಇರಲಿ, ಅದು ಊಟನೇ ಇರಲಿ, ಅದು ಮಾಂಸವೋ ಇನ್ನೊಂದು. ಉಪವಾಸ ಮಾಡಬೇಕು ಅಂತ ಬಂದಿರೋ ದಿವಸ ಉಪವಾಸದ, ನಮ್ಮಲ್ಲಿ ಉಪವಾಸದ ದಿನಗಳು ಎಷ್ಟೊಂದಿವೆ
ಹ್ಞೂ ಹ್ಞೂ ಹೌದು.
ಎಷ್ಟೊಂದಿವೆ ಇಷ್ಟು. ಹಾಗಾದರೆ ಉಪವಾಸ ಮಾಡಿದ ದಿವಸ ಅಷ್ಟು ಆಹಾರಕ್ಕೆ ನಿಷೇಧ ಇದೆಯಲ್ಲ, ಹಾಗಿದ್ರೆ ಏನು ಏನರ್ಥ ಅದಕ್ಕೆ? ಆಹಾರ ಅನ್ನೋದು ಕ್ಷುದ್ರ ಅಂತ ಅರ್ಥನ? ಆಹಾರ ಅನ್ನೋದೇ ಕ್ಷುದ್ರ ಅಂತ ಅರ್ಥ ಮಾಡ್ಕೋಬೇಕಾ ಅದಕ್ಕೆ? ಅಲ್ವಲ್ಲ ಅಂತ. ಹಾಗಾಗಿ ನಮ್ಮ ನಮ್ಮ ಪದ್ಧತಿ ಪರಂಪರೆಗಳಲ್ಲಿ ಏನು ಬಂದಿದೆಯೋ ಅದನ್ನು ಅನುಸರಿಸ್ಕೊಂಡು ಹೋಗೋದ್ರಲ್ಲಿ ಸಮಸ್ಯೆ ಏನೂ ಇಲ್ಲ. ಇನ್ನು ಹಲವು ಇವತ್ತು ಹೊಸ ಸಿದ್ಧಾಂತಗಳು ಸಾಕಷ್ಟಿವೆ.
ಹ್ಞೂ ಹ್ಞೂ
ಇವತ್ತು ಮಾಂಸಾಹಾರ ಬೇಡ, ನಾವು ಶಾಕಾಹಾರಿಗಳಾಗ್ತೀವಿ ಅಂತ ಜಗತ್ತಿನಾದ್ಯಂತ ದೊಡ್ಡದಿದೆ.
ವೆಜಿಟೇರಿಯನ್ಸ್ ಬೇರೆ, ವೇಗ್ ವೀಗನ್ಸ್ ಬೇರೆ ಇದ್ದಾರೆ.
ವೀಗನ್ಸ್ ಹುಟ್ಟಿದೆ, ಅದರಲ್ಲಿ ಹಾಲು ಕೂಡ ಅಲ್ಲ ಅಂತ ಹುಟ್ಟಿದೆ.
ಹೌದು ಹೌದು,
ಈಗ ಹಾಲು ಬಹಳ ಪವಿತ್ರ ನಮ್ಮಲ್ಲಿ, ಪ್ರಾಣಿಜನ್ಯ ಅಂತ.
ಪ್ರಾಣಿಜನ್ಯ ಅಂತ ಹೇಳಿ. ಹ್ಞೂ
ಈಗ ನಮ್ಮಲ್ಲಿ ಸಸ್ಯಾಹಾರದಲ್ಲೋ ಅಥವಾ ದೇವರಿಗೆ ನೈವೇದ್ಯವೋ ಅಭಿಷೇಕವೋ ಇನ್ನೊಂದಕ್ಕೋ ಹಾಲು ಬಹಳ ಪವಿತ್ರವಾದದ್ದು. ಹಾಲಿಗೆ ನಮಗೆ ಇದೇ ಇಲ್ಲ, ಅಷ್ಟು ಪವಿತ್ರವಾದದ್ದು ಇನ್ನೋದಿಂದ ಹಾಲು ತುಪ್ಪ ಎರಡಷ್ಟು ಪವಿತ್ರವಾದ ಆ ಪದಾರ್ಥವೇ ಇಲ್ಲ. ಆದರೆ ವೀಗನ್ಸ್ ಅವರನ್ನು ಕೇಳಿದರೆ ಏನು ಹೇಳ್ತಾರೆ ಅಂದರೆ ಹಾಲು ಕೂಡ ಕುಡಿಬಾರದು ಅಂತ ಅವರು ಹೇಳ್ತಾರೆ. ಹಾಗಾಗಿ ಇದೆಲ್ಲ ನಂಬಿಕೆಗಳು, ಅವರ ಯೋಚನೆಗಳು, ಅವ್ರು ಅವರಿಗೆ ಅದಕ್ಕೆ ಅದಕ್ಕೆ ಬೇಕಾದ ತರ್ಕಗಳಿವೆ, ಕಾರಣಗಳಿವೆ.
ಕಾರಣಗಳು ಮತ್ತು ನನಗನ್ಸೋ ಹಾಗೆ ಸಮಯಕ್ಕೆ ತಕ್ಕ ಹೊಸ ಹೊಸ ಕಾರಣಗಳು, ಹೊಸ ಪದ್ಧತಿಗಳು ಕೂಡ ಬರ್ತವೆ ಅಲ್ವಾ? ಹೊಸ ಕಮ್ಯುನಿಟಿ ಹುಟ್ಕೊಳ್ಳುತ್ತೆ. ಈಗ ವೀಗನ್ಸ್ ಇಪ್ಪತ್ತು ವರ್ಷದಿಂದ ವೀಗನ್ ಅನ್ನೋ ಹೆಸರೇ ಕೇಳಿರಲಿಲ್ಲ ನಾವು ಅಲ್ವಾ?
ಹೌದೌದೌದು, ಇರಲಿಲ್ಲ.
ಇನ್ನು ಮುಂದೆ ಇನ್ನೊಂದು ಇಪ್ಪತ್ತು ವರ್ಷದಲ್ಲಿ ಮತ್ತೇನೋ ಆವಿಷ್ಕಾರ ಆಗಿ ಸೈನ್ಸ್ ಬೇಸ್ಡ್ ಆಗಿ ಅಥವಾ ಏನೋ ಆಗಿ ಇನ್ನೊಂದು ಬಿಲೀಫ್ ಕೂಡ ಬರಬಹುದು.
ಇದ್ರ ಜೊತೆಗೆ ಏನಂದರೆ, ಯಾವ ಸಮುದಾಯಗಳಿಗೆ ಆಹಾರದ ನಿಯಮಗಳು ಅಂತ ತಂದಿರ್ತಾರೋ ಹಿಂದಿನಿಂದ, ಅವ್ರುಗಳದನ್ನು ಬದಲಾಯಿಸ್ಕೊಳ್ಬೇಕು ಅಂತಲೂ ಅಲ್ಲ ಅಂತ. ಈಗ ಉದಾಹರಣೆಗೆ ಬ್ರಾಹ್ಮಣರಿಗೆ ಮಾಂಸಾಹಾರ ನಿಷೇಧ ಅಂತ ಮೊದಲಿಂದ ಇದೆ, ಆಯಿತಾ? ವೀರಶೈವ ಲಿಂಗಾಯತರಲ್ಲಿದೆ. ಬಸವಾದಿ ಶರಣರು ಅಥವಾ ಅದಕ್ಕಿಂತ ಹಿಂದೆ ಅಂತ ಯಾವಾಗ ತಗೊಂಡ್ರು ಅವರಲ್ಲಿಲ್ಲ. ಜೈನರಲ್ಲಿ ನಿಷೇಧ ಇದೆ, ಜೈನರಲ್ಲಿ ನಿಷೇಧ ಇದೆ.
ಹೌದು.
ಇನ್ನು ಬುದ್ಧ ಅಹಿಂಸೆಯನ್ನು ಪ್ರತಿಪಾದಿಸಿದ ದೊಡ್ಡ ಮಾತಿದೆ, ಆದರೆ ಬೌದ್ಧರಲ್ಲಿ ಮಾಂಸದ ನಿಷೇಧ ಕಾಣಿಸೋದಿಲ್ಲ. ಹೀಗೆ ಬೇರೆ ಬೇರೆ ತರಹ ಇದೆ. ಈಗ ಯಾವ ಪಂಗಡಗಳಿಗೆ ಪೂರ್ವಜರು ಅದರ ನಿಷೇಧ ಮಾಡಿದಾರೋ ಅವರೆಲ್ಲ ಇದನ್ನು ಒಪ್ಕೋಬೇಕು ಅಂತ ಕೂಡ ಈ ವಾದದ ಅರ್ಥ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರುಗಳು ಅದನ್ನೆಲ್ಲ ನಾಳೆ ಅದು ಸರಿ ಇದೆ ಅಂತ ನಾಳೆಯಿಂದ ನಾನು ಮಾಂಸ ತಿಂತೀನಿ ಅಂತ ಹೋಗಬೇಕು ಅನ್ನೋ ವಾದವೂ ಅಲ್ಲ. ಹಾಗಂತ ತಿನ್ನೋರ ಕುರಿತಾಗಿ ಅಸಡ್ಡೆ ಮಾಡಬೇಕಾದದ್ದು ಅಲ್ಲ ಅಂತ. ಅದು ಅವರ ಆಹಾರ, ಅದು ಒಪ್ಪಿಗೆ ಆಗಿದೆ, ಹಿಂದೆ ಒಪ್ಪಿಗೆ ಆಗಿದೆ ಅದು ಅಂತ. ಹಾಗೆ ಅದನ್ನು ತೆಗೆದುಕೊಂಡು ಸಮಾಜ ಹೋಗೋದ್ರಲ್ಲಿ ಹೆಚ್ಚು ಒಳಿತಿದೆ ಅಂತ ಅನ್ನಿಸುತ್ತೆ.
ಈಗ ಫಾರ್ ಎಕ್ಸಾಂಪಲ್ ಸರ್, ನೀವು ಹೇಳ್ತಿರ್ಬೇಕಾದ್ರೆ ನನಗೆ ಈಗ ಒಬ್ಬ ಬ್ರಾಹ್ಮಣ ಉದಾಹರಣೆಗೆ ಒಬ್ಬ ಕ್ಷತ್ರಿಯನಾಗ್ತಾನೆ, ಅಂದರೆ ಮಿಲಿಟರಿ ಸೇರ್ಕೋತಾನೆ, ಅತ್ಯಂತ ಕಟ್ಟುನಿಟ್ಟಿನ ಕಷ್ಟದ ಒಂದು ಜೀವನವನ್ನು ಅನುಭವಿಸ್ಬೇಕಾಗಿ ಬರುತ್ತೆ. ಏನೋ ಒಂದಷ್ಟು ಆಹಾರಗಳು ಅಲ್ಲಿ ಕೊಡಲೇಬೇಕಾದ ಅಥವಾ ತಿನ್ನಲೇಬೇಕಾದ ಪ್ರಸಂಗ ಬಂದಾಗ ಆತ ತಿನ್ನಬಹುದೇನೋ ಬಹುಶಃ. ಒಬ್ಬ ಕ್ಷತ್ರಿಯ ಅಂದರೆ ನಾನು ಹೇಳ್ತಾ ಇರೋದು, ಈಗ ನಮ್ಮಲ್ಲಿ ಕ್ಷತ್ರಿಯರು ತುಂಬ ಜನ ಇದ್ದಾರೆ, ಅವರು ಉಪಾಧ್ಯಾಯ ವೃತ್ತಿ ಯಾರೋ ಬಂದರು ಅಂತ ಅನ್ಕೊಳ್ಳಿ ಉದಾಹರಣೆಗೆ, ಈಗ ಎಲ್ಲ ಆಗಿದೆ ಅಲ್ವಾ, ಅವರಿಗೆ ಮಾಂಸಾಹಾರ ತಿನ್ನೋದು ಬೇಡ ಅಂತ ಅನಿಸಿದ್ರೆ ಅವ್ರು ಬಿಡಬಹುದು ಅಲ್ವಾ?
ಹೌದು, ಈಗ ಅವನು ಸನ್ಯಾಸಿ ಆಗ್ತಾನೆ, ಯೋಗಿ ಆಗ್ತಾನೆ, ಆ ಮಾರ್ಗಕ್ಕೆ ಬರ್ತಾನೆ ಅಂತಂದಾಗ ಸಹಜವಾಗಿ ಬಿಡ್ತಾನಲ್ಲ. ಈಗ ಎಲ್ಲ ಅವರು ಆಗ್ತಾರಲ್ವಾ, ಈಗ ಯೋಗದ ಮಾರ್ಗಕ್ಕೆ ಎಲ್ಲರೂ ಬರ್ತಾರಲ್ವಾ, ಎಲ್ಲ ಜನಾಂಗದವರು, ಅವರು ತಿನ್ನಲ್ವಲ್ಲ, ಬಿಡ್ತಾರಲ್ವಾ. ಆ ಮಾರ್ಗಕ್ಕೆ, ಆ ದಾರಿಗೆ ಅದು ಸೂಟಾಗಲ್ಲ ಅಂತಲೇ ಬಿಡ್ತಾ ಇರೋದು ಅಂತ. ಯಾವ ಜನಾಂಗದಿಂದ ಬಂದರೂ ತಪಸ್ಸಿನ ದಾರಿಗೆ ಇಳಿದವರು ಅದನ್ನು ಬಿಡ್ತಾರೆ, ಸಹಜ ಬದುಕು ಅಂತ ಬದುಕ್ತಾ ಇದ್ದವರು ಅದನ್ನು ಮಾಡ್ತಾ ಇರ್ತಾರೆ ಅಂತ. ಹಾಗಾಗಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ತಾರೋ ಅದಕ್ಕೆ ಬಂದಾಗ ಅದಕ್ಕೆ ತಕ್ಕುದಲ್ಲದೆ ಇದ್ದಿದ್ದನ್ನು ಅವರು ಬಿಡಬೇಕಾಗಿ ಬರುತ್ತೆ ಅಂತ.
ಎಷ್ಟೊಂದು ವೈವಿಧ್ಯತೆ ಇದೆ ಅಂದರೆ, ನೀವು ತಪಸ್ಸು ಅಂದ ತಕ್ಷಣ ನಂಗೆ ಅಘೋರಿಗಳು ನೆನಪು ಬಂದರು ಅಲ್ವಾ? ಅವ್ರದ್ದು ಇನ್ನೊಂಥರ ತಪಸ್ಸು ಅಲ್ಲಿ ಅಲ್ಲಿ
ಅಲ್ಲಿ ಇದೆ, ಅವ್ರು ಯಾವ ಯಾರೋ ಕೆಲವು ಕೆಲವರಲ್ಲಿದೆ. ಈಗ ತಪಸ್ಸು ಅಂತಂದಾಗಲೂ ನಾವು ಭಗವದ್ಗೀತೆಯಲ್ಲಿ ನೋಡಿದ್ವಲ್ಲ, ಸಾತ್ವಿಕ, ರಾಜಸ, ತಾಮಸ ಅಂತೆಲ್ಲ ವಿಭಾಗಿಸುವಾಗ ಅದು ತಪಸ್ಸೇ.
ಅದು ತಾಮಸ ಕ್ರಮದಲ್ಲಿದೆ ಅಂತಂದಾಗ ಅದು ಬರುತ್ತೆ. ಅದು ಅವರಲ್ಲಿ ಅಘೋರಿಗಳು ಅಂತ ಬಂದಾಗ ಪಂಚಮಕ ಮಾ ಮಕಾರಗಳಿವೆ ಅವರಲ್ಲಿ, ಮದ್ಯ ಮಾನಿನಿ ಮಾಂಸ ಅಂತ ಅವುಗಳಿದೆ ಅವರಲ್ಲಿ, ಆ ಪದ್ಧತಿಯಲ್ಲಿದೆ. ಅದರ ಅರ್ಥ ನಾವು ಇನ್ನೆಲ್ಲಿಗೂ ಅದನ್ನು ಅಪ್ಲೈ ಮಾಡ್ಕೋಬೇಕು ಅಂತ ಇಲ್ಲ ಅಂತ. ಹಾಗಾಗಿ ಭಾರತ ಈ ಈ ವೈವಿಧ್ಯ ಇದೆಯಲ್ಲ, ಇದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹೌದು.
ಇದು ಈ ಯಾವುದೇ ಈ ವೈವಿಧ್ಯ ಅಂತಂದಾಗಲೇ ಹಲವು ಕ್ರಮಗಳು ಬಂತು. ಒಂದು ಕ್ರಮ ಇನ್ನೊಂದು ಕ್ರಮದ ಮುಂದೆ ಶ್ರೇಷ್ಠ ಕನಿಷ್ಠ ಅಂತ ವಿಭಾಗಿಸ್ಕೊಂಡು ಕುಳಿತುಕೊಳ್ಳೋದಾಗಲಿ, ಇನ್ನೊಂದರ ಮೇಲೆ ಆಕ್ರಮಣ ದಾಳಿ ಮಾಡಿ ಅದನ್ನು ಕೆಡಿಸೋದಾಗಲಿ ಎರಡರ ಅವಶ್ಯಕತೆಯೂ ಇಲ್ಲ ಅಂತ. ಇಷ್ಟು ವೈವಿಧ್ಯಗಳಿವೆ, ಇಷ್ಟು ದಾರಿಗಳಿವೆ, ನಿನಗೆ ಯಾವುದು ಅಂತ ಬಂದಿದೆಯೋ ಅದನ್ನು ಹಿಡ್ಕೊಂಡು ನೀನು ಹೋಗು ಅಂತ ಅಷ್ಟೇ ಇರೋದು ಅಂತ. ಅದನ್ನು ಬಿಟ್ಟಾಗ ಮನುಷ್ಯನಿಗೆ ಇದೆಲ್ಲ ಹುಟ್ಕೊಳ್ಳುತ್ತೆ. ಯಾವುದನ್ನು ಬಿಟ್ಟಾಗ ಅಂದರೆ ಈ ಗುರಿ ಗೊತ್ತಿಲ್ಲದೆ ಇದ್ದಾಗ ಹುಟ್ಕೊಳ್ಳೋದು ಸರ್ ಇದಿಷ್ಟು.
ಹ್ಞೂ ಹ್ಞೂ ಹ್ಞೂ
ದಾರಿಯ ಹೊಡೆದಾಟ ಯಾಕೆ ಬರುತ್ತೆ, ಯಾವುದು ಸರಿದಾರಿ ಅನ್ನೋ ಹೊಡೆದಾಟ ಇದೆಯಲ್ಲ, ಅದು ಗುರಿ ಗೊತ್ತಿದ್ದವ ಮಾತಾಡಬೇಕು ಅದನ್ನು. ಈ ದಾರಿಲಿದ್ದರೂ ಆ ಊರಿಗೆ ಹೋಗ್ಬೋದು, ಈ ದಾರಿಲಿದ್ದರೂ ಹೋಗ್ಬೋದು, ಹೋಗೋಕ್ಕಾಗಲ್ಲ ಅನ್ನೋದನ್ನು ಗುರಿ ಕಂಡವ ಮಾತಾಡಬೇಕು. ಮಾತಾಡ್ತಾ ಇರೋ ನಾವೆಲ್ಲ ದಾರಿಲಿರೋರು, ನಾವು ಗುರಿಯೇ ಸಿಕ್ಕಿಲ್ಲ ನಮಗೆ, ಮತ್ತು ಗುರಿಯೂ ಇಲ್ಲ ಎಷ್ಟೋ ಸಲ ನಮ್ಮ ಬದುಕಿಗೆ. ಹಾಗಾಗಿ ಗುರಿಯ ಸ್ಪಷ್ಟತೆ ಬಂದರೆ ದಾರಿಯ ಜಗಳ ನಿಲ್ಲತ್ತೆ.
ತುಂಬ ಚೆನ್ನಾಗಿ ಹೇಳಿ. ಸೊ ನೀವು ಎಲ್ಲಿಗೆ ಹೋ ಗುರಿಯ ಸ್ಪಷ್ಟತೆ ಅಂದರೆ ನೀವು ಎಲ್ಲಿಗೆ ಹೋಗಬೇಕು ಅನ್ನೋದಕ್ಕಿಂತ ನೀವು ಏನಾಗಬೇಕಾಗಿದೆ ಲೈಫಲ್ಲಿ ಅಲ್ವಾ?
ಹಾಂ, ಅದೇ ಅದೇನೆ.
ಸೊ ಸೊ ಅಲ್ಲಿಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ, ನಿಮ್ಮ ನಿಮಗೆ ಸಿಗುತ್ತೆ. ಬೇರೆ ಪ್ರಶ್ ಉತ್ತರಗಳನ್ನ ಕಾಯೋಬೇಕು ಕಾಯೋದು ಕೂಡ ಬೇಕಾಗಿರಲ್ಲ.